ಹಲೋ ನಿಸರ್ಗ. ಹಾ ಅಮ್ಮ ಹೇಳಿ. ಎರಡು ದಿವಸದಿಂದ ಫೋನೇ ಮಾಡ್ಲಿಲ್ಲಲ್ಲ ಮಗಳೇ, ಅದಕ್ಕೆ ಫೋನ್ ಮಾಡಿದೆ. ಇಲ್ಲ ಅಮ್ಮ, ಇಲ್ಲಿ ಯಾಕೋ ಒಂಥರ ಫೋನ್ ಮಾಡೋದಕ್ಕೆ ಸಿಗ್ನಲ್ ಸಿಗ್ತಾ ಇಲ್ಲ, ಅದಕ್ಕೆ ಫೋನ್ ಮಾಡ್ಲಿಲ್ಲ. ನೀವು ಮಾಡ್ಲಿಲ್ಲ ಮತ್ತೆ? ಇನ್ಯಾಕೆ ನಾವು ಫೋನ್ ಮಾಡಿ ನಿಮ್ಗೆ ಸುಮ್ಮನೆ ಡಿಸ್ಟರ್ಬ್ ಮಾಡೋದು ಅಂತ. <laughs> ನೀನೇನಮ್ಮ ನೀನು? ನಿಸರ್ಗ, ಎಲ್ಲ ಆರಾಮೇನಾ? ಹ್ಞೂ ಅಮ್ಮ, ಎಲ್ಲ ಆರಾಮೆ. ಮತ್ತೆ ಅಳಿ ಅಂದ್ರೆ ಏನ್ ಮಾಡ್ತಾವ್ರಮ್ಮ? ಅವರು ಫ್ರೆಶ್ ಆಗೋಕ್ ಹೋಗಿದ್ದಾರಮ್ಮ. ನಾನ್ ರೆಡಿ ಆಗ್ತಾ ಇದ್ದೆ, ಫೋನ್ ಬಂತಲ್ಲ ಹಂಗಾಗಿ ನೋಡ್ದೆ. ಹ್ಮ್ ಸರಿನಮ್ಮ, ಇನ್ನ ಎಷ್ಟು ದಿವಸ ಆಗುತ್ತೆ ಮಗಳೇ? ಇನ್ನೇನು ಎರಡು ದಿವಸದಲ್ಲಿ ರಿಟರ್ನ್ ಆಗ್ಬಿಡ್ತೀವಮ್ಮ. ಆಗ್ಲೇ ನಾವು ಬಂದು ಹತ್ತತ್ರ ನಾಲ್ಕೈದು ದಿವಸ ಆಗೋಯ್ತು, ಇವತ್ತು ಐದನೇ ದಿವಸ, ಇನ್ನೊಂದ್ ಎರಡು ದಿವಸ ಅಷ್ಟೇ. ಹ್ಞೂ ಏನ್ ಪರವಾಗಿಲ್ಲ, ಆರಾಮಾಗಿ ಎಲ್ಲ ನೋಡ್ಕೊಂಡು ಸುತ್ತಾಡ್ಕೊಂಡು ಆರಾಮಾಗಿ ಬರ್ರಿ. ಹ್ಮ್ ಇಲ್ಲ ಏನ್ ಮಾಡೋದೇನಿಲ್ಲ. ಹ್ಞೂ ಅಮ್ಮ ಸರಿ. ಹೌದು, ಹೇಳೋದೇ ಮರ್ತೋದೆ ನಿಸರ್ಗ, ನಿನ್ ಫ್ರೆಂಡ್ಸ್ ಇಂದು ಫೋನ್ ಮಾಡಿದ್ಲಮ್ಮ. ಹೌದಾ? ನೋಡ್ದೇನಮ್ಮ, ಎಷ್ಟು ದಿವಸ ಆಗೈತೆ. ಹಾ, ನನ್ ಮದ್ವೆಗ್ ಬಂದಿದ್ಲು ಅಷ್ಟೇ, ಅದಾದ್ಮೇಲೆ ಅವಳು ದರ್ಶನನೇ ಇಲ್ಲ, ಫೋನು ಮಾಡಿಲ್ಲ. ಅಲ್ಲ, ನನ್ ಫೋನ್ ನಂಬರ್ ಇಲ್ವಾ ಅವಳ ಹತ್ರ? ನನ್ಗೆ ಯಾಕೆ ಮಾಡ್ಲಿಲ್ಲ, ನಿನ್ಗೆ ಯಾಕೆ ಮಾಡಿದ್ದಾಳೆ? ಇಲ್ಲ ಕಣಮ್ಮ, ಏನೋ ಗೊತ್ತಿಲ್ಲ, ನಿನ್ ಫೋನ್ಗೆ ಯಾಕೆ ಮಾಡ್ಲಿಲ್ವೋ ಅದು ಗೊತ್ತಿಲ್ಲ, ನನಗ್ ಮಾಡಿದ್ಲು. ಹ್ಮ್ ಇಲ್ಲಮ್ಮ, ಅವಳು ಈ ತರ ಹೋಗಿದ್ದಾಳೆ ಅಂತ ಹೇಳ್ದೆ. ಅಮ್ಮ ಒಂದ್ ಕೆಲಸ ಮಾಡು, ನನ್ನ ನಂಬರ್ ಅವಳು ಕೊಡು, ಏನೋ ಬೈ ಮಿಸ್ ಆಗಿರುತ್ತೆ, ನನ್ನ ನಂಬರ್ ಮಿಸ್ ಮಾಡ್ಕೊಂಡಿರ್ತಾಳೆ, ಇಲ್ಲ ಏನೋ ಸಮಥಿಂಗ್ ಆಗಿರುತ್ತೆ. ಹ್ಮ್ ಅವಳು ಫೋನ್ ಮಾಡಕ್ಕೆ ಹೇಳಮ್ಮ, ನಾನು ಅವಳ ಹತ್ರ ಮಾತಾಡ್ಬೇಕು. ಹ್ಮ್ ಸರಿ ಆಯ್ತು ಬಿಡಮ್ಮ. ಸರಿನಮ್ಮ ಆಯ್ತು, ಇಡ್ಲಾ? ಸರಿನಮ್ಮ ಆಯ್ತು. ಹ್ಮ್ ಎಷ್ಟು ದಿವಸ ಆಗೈತೆ ಇವಳು ಫೋನೇ ಮಾಡ್ಲಿಲ್ಲ, ಇವಾಗ ಅಮ್ಮ ಫೋನ್ ಮಾಡಿದಾಳಂತೆ. ಏಪ ಥು, ಏನ್ರಿ ನೀವು ಹಿಂದೆನೆ ನಿಂತಿದ್ದೀರಾ, ಎಷ್ಟು ಭಯ ಆಯ್ತು ಗೊತ್ತಾ ನನಗೆ.
ನೀನೇ ಸಡನ್ ಆಗಿ ತಿರುಗಿದ್ದು, ನಾನು ಆ ಜಸ್ಟ್ ಈಗ ತಾನೇ ಬಂದೆ.
ಹ್ಮ್ ಸರಿ ಆಯ್ತು, ಯಾವಾಗ ಹೋಗೋದು ಊರಿಗೆ?
ಯಾಕೆ ಬಂಗಾರಿ, ಬೇಜಾರಾಗೋಯ್ತಾ?
ಇಲ್ಲಪ್ಪ, ಇಲ್ಲಿ ಯಾರಿಗ್ ಬೇಜಾರಾಗುತ್ತೆ, <laughs> ನಿಮ್ದೊಳ್ಳೆ ಕತೆ ರೀ, ತುಂಬಾ ದಿವಸ ಆಯ್ತಲ್ವಾ ಬಂದು ಅಂತ ಕೇಳ್ದೆ.
ಅಷ್ಟೇನಾ? ಸರಿ ಆಯ್ತು, ಹೋಗೋಣ ಬಿಡು. ಇನ್ನ ನಾಡಿದ್ದು ಫ್ಲೈಟ್ ಇರೋದು.
ಹೌದಾ? ಅಬ್ಬಾ, ನನಗಂತೂ ಸುತ್ತಾಡಿ ಸುತ್ತಾಡಿ ಸಾಕಾಗೋಯ್ತು ರೀ. ಹ್ಮ್
ಈ ರೂಮ್ ಇಷ್ಟ ಆಯ್ತಾ ನಿನ್ಗೆ? ನೋಡಿ, ಇದೇ ಹೇಳಿದ್ದು ನಾನು, ಹ್ಮ್ ಚೇಂಜ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಕಾಟೇಜ್ ಸಿಸ್ಟಮ್ ಅಂತ.
ಹ್ಮ್ ತುಂಬಾ ಚೆನ್ನಾಗಿದೆ ರೀ. ಆದ್ರೂ ಯಾವ್ದೋ ಒಂದ್ ರೂಮ್ ಮಾಡಿದ್ರೆ ಆಗಿತ್ತಪ್ಪ. ಹ್ಮ್ ನೀವೇನಪ್ಪ ಎರಡೆರಡು ಮೂರ್ ಮೂರ್ ರೂಮ್ ಚೇಂಜ್ ಮಾಡಿಸ್ತಾ ಇದ್ದೀರಾ.
ಹೊರಗಡೆ ಬಂದಿದ್ದೀವಿ ಅಂದ್ಮೇಲೆ ಚೇಂಜ್ ಇರ್ಬೇಕಲ್ವಾ?
ಓಕೆ ಸರಿ ಆಯ್ತು. ಹ್ಮ್ ಹೋಗ್ರಿ, ರೆಡಿ ಆಗ್ರಿ, ಟಿಫನ್ ಮಾಡೋಣ.
ಹ್ಮ್ ಟಿಫನ್ ಮಾಡೋಣ. ಫಸ್ಟು ನನ್ನ ಟಿಫನ್ ನನಗೆ ಕೊಡು.
ನಾಲ್ಕು ದಿವಸದಿಂದ ಎಷ್ಟು ಸತಾಯಿಸ್ತಾ ಇದ್ದೀರಾ ಗೊತ್ತಾ?
<laughs> ಸತಾಯಿಸೋಕೆ ಮತ್ತೆ ಬಂದಿರೋದು. ಹ್ಮ್
ಸರಿ ಆಯ್ತು, ಕೈ ಬಿಡಿ, ನಾನು ಇನ್ನೂ ಇದು ಸೀರೆ ಸರಿಯಾಗಿ ಹಾಕೊಂಡಿಲ್ಲ.
ಏನ್ ಬೇಡ, ಹಾಕೊಳೋದೇ ಬೇಡ.
ಹೋಗಿಪ್ಪ, ನೀವು ತುಂಬಾ ಇದ್ ಮಾಡ್ತೀರಾ.
ನಿಸರ್ಗ, I love you.
<laughs>
ಯಾಕೋ ನಗೋದು ಅಮ್ಮೋರು?
ಯಾಕೂ ಇಲ್ಲ.
ಸರಿ ಆಯ್ತು, ಬೇಗ ರೆಡಿ ಆಗು. ಹ್ಮ್ ಹೊರಗಡೆ ಹೋಗೋಣ.
ಹ್ಮ್ ಸರಿ ರೀ ಆಯ್ತು. ಸರಿ ಆಯ್ತು ಬಿಡಿ.
ಇರು ನಿಸರ್ಗ.
ಛೆ, ಯಾರೀಗ ಶಿವ ಪೂಜೆಯಲ್ಲಿ ಕರಡಿ ಬಿಟ್ಟಂಗೆ? ಒಂದ್ ನಿಮಿಷ. ಹಲೋ ಹಲೋ ಸಿದ್ದಾರ್ಥ್, ನಾನು ಜಾನ್ ಮಾತಾಡ್ತಾ ಇದ್ದೀನಿ. ಓ ಹೇಳು ಜಾನ್. ಸಿದ್ದಾರ್ಥ್ ಪ್ಲೀಸ್ ಒಂದು ರಿಕ್ವೆಸ್ಟ್, ಏನಾದ್ರೂ ಮಾಡಿ ಶಿಲ್ಪಾನ ಮೀಟ್ ಮಾಡಿಸ್ತೀಯಾ? ನಾನು ನಿನ್ಗೆ ಮೊದಲೇ ಹೇಳಿದ್ದೆ ತಾನೇ ಒಂದ್ ದಿವಸ ಮೀಟ್ ಮಾಡಿಸು ಅಂತ. ಜಾನ್, ಒಂದ್ ಎರಡು ದಿವಸ ವೇಟ್ ಮಾಡು, ನಾನೇ ಬರ್ತೀನಲ್ವಾ? ಇಲ್ಲ ಸಿದ್ದಾರ್ಥ್, ನಮ್ಮ ಮನೇಲಿ ಆಲ್ರೆಡಿ ಹುಡುಗಿ ಹುಡುಕ್ತಾ ಇದಾರೆ ಕಣೋ. ನನಗಂತೂ ಹೆಂಗ್ ಒಪ್ಪಿಗೆ ಕೊಡ್ಲಿ ಹೇಳು ನಾನು? ಹ್ಮ್ ನನ್ನ ಮನ್ಸಲ್ಲಿ ಶಿಲ್ಪ ಇರ್ಬೇಕಾದ್ರೆ ನಾನು ಅವಳನ್ನ ಬಿಟ್ಟು ಬೇರೆ ಹುಡುಗಿನ ಹೆಂಗ್ ಮದ್ವೆ ಆಗ್ಲಿ? ಅಲ್ಲ ಜಾನ್, ಆಲ್ರೆಡಿ ನೀನು ಇಷ್ಟಪಡ್ತಾ ಇದೀಯ ನಿಜ, ಆದ್ರೆ ಶಿಲ್ಪನ್ಗೂ ನೀನು ಇಷ್ಟ ಆಗ್ಬೇಕಲ್ವಾ? ಯಾಕೆ ಇಷ್ಟ ಆಗಲ್ಲ ಸಿದ್ದಾರ್ಥ್? ಅಲ್ಲ, ನನ್ಗೇನ್ ಕಡಿಮೆ ಆಗಿದೆ ಹೇಳು? ಹ್ಮ್ ಅಂದ ಇಲ್ವಾ, ಚಂದ ಇಲ್ವಾ, ಇಲ್ಲ ಅಂತಂದ್ರೆ ಆಸ್ತಿ ಪಾಸ್ತಿ ಇಲ್ಲ, ಏನ್ ಬೇಕು ಅವಳಿಗೆ? ಹ್ಮ್ ಇಷ್ಟೆಲ್ಲ ಇಷ್ಟಪಡ್ತಾ ಇದ್ರು ಅವಳಿಗೆ ಯಾವ್ದ್ರೂ ಕಡಿಮೆ ಆಗಿದ್ದೀನಿ ನಾನು? <laughs> ಅಂದ ಚಂದ ಆಸ್ತಿ ಪಾಸ್ತಿ ಎಲ್ಲದಕ್ಕಿಂತ ಪ್ರೀತಿ ದೊಡ್ಡದಲ್ವಾ ಜಾನ್? ಹ್ಮ್ ಪ್ರೀತಿಸಿದವ್ರು ಸಿಗ್ಬೇಕು ಅಂದ್ರೂ ಅದೃಷ್ಟ ಮಾಡಿರ್ಬೇಕು. ಹ್ಮ್ ನಿನ್ಗೇನ್ ಬಿಡಪ್ಪ, ನೀನ್ ಇಷ್ಟಪಟ್ಟಿರೋ ಹುಡುಗಿ ನಿನ್ಗೆ ಸಿಕ್ಕಿದ್ಲಲ್ಲ, ಹಂಗಾಗಿ ನಮ್ ಬಗ್ಗೆ ಯಾಕೆ ತಲೆ ಕೆಡಿಸ್ಕೋತೀಯ ನೀನು? ಏ ಜಾನ್, ಆ ಥರ ಎಲ್ಲ ಮಾತಾಡ್ಬೇಡ ಕಣೋ. ಹ್ಮ್ ಆಲ್ರೆಡಿ ನಾನು ಶಿಲ್ಪ ಹತ್ರ ಮಾತಾಡ್ ನೋಡ್ದೆ, ಆದ್ರೆ ಅವಳು ಎಜುಕೇಶನ್ ಅದು ಇದು ಅಂತ ಹೇಳ್ತಾ ಇದ್ದಾಳೆ. ಆಯ್ತು ಕಣೋ, ಅಟ್ಲೀಸ್ಟ್ ಅವಳು ಹ್ಞೂ ಅಂದ್ರೆ ತಾನೇ ನಾನು ಮುಂದಕ್ಕೆ ವೇಟ್ ಮಾಡೋದಕ್ಕಾಗೋದು. ಹ್ಮ್ ಅವಳು ಹೂನೇ ಅಂತ ಇಲ್ಲ ಅಂತಂದ್ರೆ ನಾನು ಹೆಂಗೆ ಹೇಳು? ನಮ್ಮ ಮನೇಲಿ ಎಷ್ಟು ಫೋರ್ಸ್ ಮಾಡ್ತಾ ಇದಾರೆ ಗೊತ್ತಾ Siddharth? Please Siddharth. John please two days wait ಮಾಡು, ಜಸ್ಟ್ ಟೂ ಟೂ ಡೇಸ್ ಅಷ್ಟೇ. ಎರಡು ದಿನದಲ್ಲಿ ನಾನು ವಾಪಸ್ ಬರ್ತಾ ಇದ್ದೀನಿ. ಹ್ಮ್ ಒಬ್ಬಳನ್ನೇ ಮೀಟ್ ಮಾಡು ಅಂತ ಹೇಳೋದಕ್ಕಾಗಲ್ಲ, ಪ್ಲೀಸ್ ಅರ್ಥ ಮಾಡ್ಕೋ. ಹ್ಮ್ ಇಷ್ಟೇ ದಿನ ಕಾದಿದ್ದೀನಂತೆ. ಸರಿ ಬಿಡಪ್ಪ, ಆಯ್ತು, ಅದೇನ್ ಮಾಡ್ತೀವಿ ಮಾಡು, ಇನ್ನು ಟೂ ಡೇಸ್ ವೇಟ್ ಮಾಡ್ತೀನಿ. Okay John, bye.
ಸಿದ್ದಾರ್ಥ್, ಪ್ರೀತಿ ಮೇಲೆ ಎಷ್ಟೊಂದು ಭರವಸೆ ಇಟ್ಕೊಂಡಿದ್ದೀರಾ ನೀವು. ಪ್ರೀತಿ ಅಂದ್ರೆ ಯಾವುದೋ ಒಂದು ಎತ್ತರದ ಸ್ಥಾನದಲ್ಲಿ ಇಟ್ಟು ಪೂಜಿಸ್ತಾ ಇದ್ದೀರಾ ನೀವು. ಅಂದ್ರೆ ನಾನು ನಿಮ್ಗೆ ನಿಜ ಹೇಳಲೇಬೇಕು, ಇದಕ್ಕೂ ಮುಂದೆ ನಾನು ಮೋಸ ಮಾಡೋದಕ್ಕೆ ಇಷ್ಟಪಡಲ್ಲ ಸಿದ್ದಾರ್ಥ್. ನೀವೇನೇ ನಿರ್ಧಾರ ತಗೊಳ್ರಿ, ನಾನು ಅದಕ್ಕೆ ಬದ್ಧವಾಗಿರ್ತೀನಿ. ಆದ್ರೆ ಮಾತ್ರ ಈ ವಿಚಾರ ಹೇಳಿದ್ಮೇಲೆ ನೀವು ನನ್ನ ದೂರ ಮಾಡಿದ್ರೆ ಅದೇ ಭಯ ನನಗೆ. ಇಲ್ಲ, ನಾನು ಇದನ್ನ ಮುಂದುವರ್ಸೋದಕ್ಕಾಗೋದಿಲ್ಲ. ಯಾಕಂದ್ರೆ ಸಿದ್ದಾರ್ಥ್ ಅವ್ರನ್ನ ನಾನು ಇಷ್ಟಪಡ್ತಾ ಇದ್ದೀನಿ, ಆದ್ರೆ ಅವ್ರು ನನ್ನ ಇಷ್ಟಪಡ್ತಾ ಇಲ್ಲ. ಅವ್ರು ಇಷ್ಟಪಡ್ತಾ ಇರೋದೇ ಬೇರೆ ನಿಸರ್ಗನ. ನಾನು ಯಾಕೆ ಅವ್ರಿಗೆ ಮೋಸ ಮಾಡ್ಬೇಕು? ನನ್ನಿಂದ ಅವ್ರ ಪ್ರೀತಿಗೆ ಯಾಕೆ ಮೋಸ ಆಗ್ಬೇಕು? ಆಯ್ತು, ನಾನು ನಿಜ ಈ ನಿಜನೇ ಹೇಳ್ಬಿಡ್ತೀನಿ, ಇವತ್ತೇ ಹೇಳ್ಬಿಡ್ತೀನಿ.
ನಿಸರ್ಗ, ಹೇ ನಿಸರ್ಗ,
ಹಾ ರೀ ಹೇಳಿ.
ಇಷ್ಟೊತ್ತು ಚೆನ್ನಾಗಿದ್ದಲ್ಲೇ, ಇಷ್ಟು ಬೇಗ ಏನಾಯ್ತು ನಿನ್ಗೆ?
ರೀ, ನಿಮ್ಮ ಹತ್ರ ನಾನು ಒಂದು ವಿಚಾರ ಮಾತಾಡ್ಬೇಕು ರೀ.
ಇವಾಗ ಎಂತ ವಿಚಾರ? ಹ್ಮ್ ಯಾವ ವಿಚಾರನೂ ಬೇಡ.
ಪ್ಲೀಸ್ ರೀ, ನೀವು ನನ್ನ ಮಾತು ಕೇಳಲೇಬೇಕು ಇವಾಗ.
ಸರಿ ಆಯ್ತು, ಹೇಳಿ ಅಮ್ಮವ್ರೆ, ಏನ್ ವಿಚಾರ?
ಅದು ಅದೇನಂದ್ರೆ
ಅದು ಅದೇನಂದ್ರೆ ಇದೇನಂದ್ರೆ, ಹ್ಮ್ ಇನ್ನ ಎಷ್ಟೊತ್ತು ಬೇಕು ನಿನ್ಗೆ?
ನೋಡಿ, ನಾನು ಹೇಳೋ ವಿಚಾರ ಕೇಳಿದ್ಮೇಲೆ ನೀವು
ಅದೇನ್ ಹೇಳು ನಿಸರ್ಗ. ಹ್ಮ್ ಅಲ್ಲ, ನೀನ್ ಯಾಕೆ ಇದಕ್ಕಿದ್ದಂಗೆ ಸಪ್ಪಗಾಗಿರೋದು? ಏನಾಯ್ತು?
ರೀ ಅದು
ಹ್ಮ್
ನಿಮ್ಮ ಹತ್ರ ಒಂದು ಸತ್ಯ ಹೇಳ್ಬೇಕು ನಾನು.
ಸತ್ಯನಾ? ಏನ್ ಸತ್ಯ ಅಂದ್ರೆ ಏನ್ ಹೇಳ್ತಾ ಇದೀಯ ನೀನು? ಏ ಅಳ್ತಾ ಇದೀಯಾ? ಏನಾಯ್ತು ನಿನ್ಗೆ? ಹ್ಮ್ ನಿಸರ್ಗ, ಯಾಕೆ ನಿಸರ್ಗ, ಏನಾಯ್ತು?
ನಿಸರ್ಗ ಪ್ಲೀಸ್ ಅಳ್ಬೇಡ. ನೀನ್ ಅಳೋದ್ ನನ್ನ ಕೈಲಿ ನೋಡೋಕ್ ಆಗಲ್ಲ ಕಣೆ, ಪ್ಲೀಸ್ ಅಳ್ಬೇಡ್ವೆ.
ಸರಿ, ನೀವು ನಾನು ಇಷ್ಟಪಡ್ತಿದ್ದೀರಾ ತಾನೇ?
ಅದೇನ್ ಮಾತು ಅಂತ ಕೇಳ್ತಾ ಇದೀಯ ನೀನು? ಹ್ಮ್ ಅಲ್ಲ, ನಿನ್ಗೋಸ್ಕರ ನಾನು ಎಷ್ಟು ಒದ್ದಾಡಿದ್ದೀನಿ ಅಂತ ನನಗ್ ಮಾತ್ರ ಗೊತ್ತು ನಿಸರ್ಗ. ಪ್ಲೀಸ್ ನೀನ್ ಅಳ್ಬೇಡ ಕಣೆ, ನನ್ ಕೈಲಿ ನೋಡಕ್ ಆಗಲ್ಲ ಕಣೆ, ಪ್ಲೀಸ್ ಅಳು ನಿಲ್ಸು ನಿಸರ್ಗ.
ರೀ, ನಾನು ಕಡೆಯದಾಗಿ ಕೇಳ್ತಾ ಇದ್ದೀನಿ, ನೀವು ನನ್ನನ್ನ ನಿಜವಾಗ್ಲೂ ಇಷ್ಟಪಡ್ತಾ ಇದ್ದೀರಲ್ವಾ? ಅಂದ್ರೆ ನನ್ನ ಮಾತ್ರ ನಾನು ಇಷ್ಟಪಡ್ತಾ ಇದ್ದೀರಲ್ವಾ? ಅಂದ್ರೆ ನಾನು ಕ್ಲಾರಿಟಿ ಹೇಳ್ಬಿಡ್ತೀನಿ, ಮದ್ವೆ ಆದ್ಮೇಲೆ ನಾನೇನಿದ್ದೀನಲ್ಲ ನಿಮ್ ಜೊತೆ, ಈ ನಿಸರ್ಗ ಈ ನಿಸರ್ಗನ್ ಮಾತ್ರ ಇಷ್ಟಪಡ್ತಾ ಇದ್ದೀರಾ ತಾನೇ?
ಏನ್ ನಿಂದು? ಹ್ಮ್ ಅಲ್ಲ, ನಾನು ಎಷ್ಟು ಸಲ ಹೇಳಿದ್ದೀನಿ ನಿನ್ಗೆ, ಮದ್ವೆ ಆದ್ಮೇಲೆ ಬೇರೆ, ಮದ್ವೆಗ್ ಮುಂಚೆ ಬೇರೆ, ಅದ್ ಹೆಂಗಿರೋದಕ್ ಸಾಧ್ಯ ನಿಸರ್ಗ? ಹ್ಮ್ ನೀನು ನನ್ನ ನಿಸರ್ಗ ಕಣೆ, ಹ್ಮ್ ನನ್ ಪ್ರೀತಿ ನಿಸರ್ಗ. ಹ್ಮ್ ನಿನ್ನನ್ನೇ ಹುಡುಕಿ ನಾನು ಮದ್ವೆ ಆಗಿದ್ಯಾ ಕೇಳು? ನಿನ್ನ ಇಷ್ಟಪಟ್ಟಿದ್ದೀನಿ ಕಣೆ, ಅದಕ್ಕೆ ನಾನು ನಿನ್ನ ಹುಡುಕಿ ಮದ್ವೆ ಆಗಿದ್ದು. ಅದು ಬಿಟ್ಟು ನೀನು ಮದ್ವೆ ಆದ್ಮೇಲೆ ಮದ್ವೆ ಆದ್ಮೇಲೆ ಅದು ಯಾಕೆ ನನ್ಗೆ ಹಿಂಗ್ ಹಿಂಸೆ ಮಾಡ್ತಾ ಇದೀಯಾ? ನೋಡು, ನನ್ ಬಂಗಾರಿ ಅಲ್ವಾ? ಹ್ಮ್ ಅಳ್ಬೇಡ ಕಣೆ. ಅಲ್ಲ, ನೀನು ಅಳುವಂಥದ್ದು ಏನಾಯ್ತು ಹೇಳು? ನಾನು ಇಷ್ಟಪಡ್ತಾ ಇದ್ದೀನಾ ಇಲ್ವಾ ಅಂತ ಯಾಕೆ ಕೇಳ್ತಾ ಇದೀಯಾ? ಹ್ಮ್ ನಿಂಗೆ ಗೊತ್ತಿಲ್ವಾ ನಾನು ಎಷ್ಟು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೇನೆ ನಿನ್ನ ಅಂತ?
ನೋಡಿ, ನಾನು ನೋಡೋದಕ್ಕೆ ನಿಮ್ ನಿಸರ್ಗದ ತರ ಇರ್ಬೋದು, ಆದ್ರೆ ನಾನ್ ನಿಮ್ ನಿಸರ್ಗ ಅಲ್ಲ ಕಣ್ರಿ.
ನಿಸರ್ಗ <laughs> ತಮಾಷೆ ಮಾಡ್ತಾ ಇದೀಯ ಅಲ್ವಾ? ಹ್ಮ್ ಈ ತರ ತಮಾಷೆ ಮಾಡ್ಬೇಡ ಕಣೆ ಪ್ಲೀಸ್. ನೀನ್ ಈ ತರ ತಮಾಷೆ ಮಾಡಿದ್ರೆ ನನ್ ನನ್ ಕೈಲಿ ಇರಕ್ಕಾಗಲ್ಲ ಕಣೆ.
ಇಲ್ಲ ಇಲ್ಲ ರೀ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ನಾನ್ ನಿಮ್ ನಿಸರ್ಗ ಅಲ್ಲ.
ಮುಚ್ಚು ಬಾಯ್, ಏನ್ ಮಾತಾಡ್ತೀಯ? ಹ್ಮ್ ಅಲ್ಲ, ಏನು ಪಾಪ ಪಾಪ ಅಂತ ನಾನು ನಿನ್ನ ಮುದ್ದಿಸ್ತಾ ಹೋದಷ್ಟು ನಿನ್ಗೆ ತಮಾಷೆ ಆಗೈತಾ? ಏನ್ ತಿಳ್ಕೊಂಡಿದ್ಯಾ ನೀನು? ಹ್ಮ್ ನಿನ್ ಜೀವನ ಅಂದ್ರೆ ಆಟ ಅನ್ಕೊಂಡಿದ್ಯಾ? ನಿಸರ್ಗ ಸಾಕು, ನಿನ್ ಆಟ ನಿಲ್ಸು.
ನೋಡಿ, ನೀವೇನೇ ಹೇಳಿದ್ರು ಅಷ್ಟೇ, ನಾನ್ ನಿಮ್ಮ ಹಳೆ ನಿಸರ್ಗ ಅಲ್ಲ.
ನಿಸರ್ಗ ಸಾಕು, ಮುಚ್ಚು ಬಾಯ್. ಅಲ್ಲ, ನೋಡ್ತಾನೆ ಇದೀನಿ, ಏನೋ ಈಗ ಸುಮ್ನಾಗ್ತಾಳ ಆಗ ಸುಮ್ನಾಗ್ತಾಳೆ ಅಂದ್ರೆ ನಾನ್ ನಿಸರ್ಗ ಅಲ್ಲ ನಾನ್ ನಿಸರ್ಗ ಅಲ್ಲ ಅಂತ ಇದ್ಯಾ? ಏನಾಗಿದೆ ನಿನ್ಗೆ ಅಂತ? ಹ್ಮ್ ಚೆನ್ನಾಗೇ ಇದ್ದೆ ತಾನೇ ಇಷ್ಟು ದಿವಸ ನನ್ ಜೊತೆ? ಹ್ಮ್ ಇದಕ್ಕಿದ್ದಕ್ಕೆ ಏನಾಯ್ತು ನಿನ್ಗೆ ಹೇಳು.
ಹೇಳ್ತೀನಿ, ಎಲ್ಲ ಹೇಳ್ತೀನಿ. ಇದನ್ನ ಕೇಳಿದ್ದಾದ್ಮೇಲೆ ನೀವ್ ಯಾವ ಡಿಸಿಷನ್ ಆದ್ರೂ ತಗೊಳ್ರಿ.
ಏನು ಎಲ್ಲ ಹೇಳ್ತೀಯಾ ಅಂದ್ರೆ ಏನ್ ನಿನ್ ಮಾತಿನ ಅರ್ಥ?
ನೋಡಿ, ನೀವು ನನ್ನನ್ನು ಇಷ್ಟಪಟ್ಟಿದ್ದೀರಾ ಇಲ್ವೋ ಗೊತ್ತಿಲ್ಲ, ನೀವು ನಾನು ನೋಡಕ್ ಬಂದಾಗಿಂದ ನಾನು ನಿಮ್ಮನ್ನ ತುಂಬಾನೇ ಇಷ್ಟಪಟ್ಟಿದ್ದೀನಿ ಕಣ್ರಿ. ಆದ್ರೆ ಒಂದು ಮಾತ್ರ ಸತ್ಯ, ನಾನು ನೀವು ನನ್ನ ನೋಡಕ್ ಬರೋಕ್ ಮುಂಚೆ ನೀವ್ ಯಾರಂತ ಕೂಡ ನನಗೆ ಗೊತ್ತಿರ್ಲಿಲ್ಲ ಅಷ್ಟೇ ರೀ.
ವಾಟ್, ಏನ್ ಹೇಳ್ತಾ ಇದೀಯಾ ನಿಸರ್ಗ? ಮೈ ಮೇಲೆ ಪ್ರಜ್ಞೆ ಇದೆ ತಾನೆ? ಹ್ಮ್ ಅಲ್ಲ, ಸುಮ್ಮನಿದ್ದೀನಿ ಅಂತ ಎಷ್ಟಾದ್ರೂ ತಮಾಷೆ ಮಾಡ್ಬೇಡ.
<laughs> ಅಯ್ಯೋ ದೇವ್ರೆ, ರೀ, ನಾನು ನಿಮ್ ನಿಜನೇ ಹೇಳ್ತಾ ಇದ್ದೀನಿ ಕಣ್ರಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಪ್ಲೀಸ್. ನಾನ್ ನಿಮ್ ನಿಸರ್ಗ ಅಲ್ಲ. ನೀವ್ ಯಾವ ನಿಸರ್ಗ ಇಷ್ಟಪಡ್ತಾ ಇದ್ದೀರೋ ನನಗ್ ಗೊತ್ತಿಲ್ಲ. ನೀವು ನನ್ನ ನೋಡಕ್ ಬಂದಾಗ್ಲೇ ನಾನ್ ನಿಮ್ಮನ್ನ ನೋಡಿದ್ದು ರೀ. ಅದಕ್ಕೂ ಮುಂಚೆ ನೀವ್ ಯಾರಂತ ಕೂಡ ನನಗ್ ಗೊತ್ತಿಲ್ಲ ರೀ.
ಏನು ಏನು ಏನ್ ಹೇಳ್ತಾ ಇದೀಯ ನೀನು? ನಿಸರ್ಗ, ನಿಸರ್ಗ, ತಮಾಷೆ ಮಾಡ್ಬೇಡ. ಹ್ಮ್ ನನ್ಗೆ ತಲೆ ನೋವು ಬರ್ತಿದೆ ನಿಜವಾಗ್ಲು. ನೀನ್ ನನ್ನ ನಿಸರ್ಗನೇ, ನನ್ನ ಪ್ರೀತಿ ನಿಸರ್ಗನೇ ನೀನು, ನನ್ನ ಚಿಕ್ಕ ವಯಸ್ಸಿನ ನಿಸರ್ಗನೇ ನೀನು. ನೋಡು, ಇದು ತಮಾಷೆ ಮಾಡೋ ಟೈಮ್ ಅಲ್ಲ ನಿಸರ್ಗ, ಬಿ ಸೀರಿಯಸ್. ಮತ್ತೆ ಏನೋ ಮಾಡೋಕೋಗಿ ಏನೋ ಆಗ್ಬಿಡ್ಬಾರ್ದಲ್ವಾ? ಹ್ಮ್
<laughs> ನಾನ್ ನಿಜಾನೇ ಹೇಳ್ತಾ ಇದ್ದೀನಿ, ನಾನ್ ನಿಜವಾಗ್ಲೂ ನಿಜಾನೇ ಹೇಳ್ತಾ ಇದ್ದೀನಿ. ಆ ನಿಸರ್ಗ ಯಾರಂತ ನನಗ್ ಗೊತ್ತಿಲ್ಲ. ನೀವು ಪದೇ ಪದೇ ನನ್ ನಿಸರ್ಗ ನನ್ ನಿಸರ್ಗ ಅಂತ ಇದ್ರೆ ನನಗ್ ಚುಚ್ಚದಂಗಾಗುತ್ತೆ ಕಣ್ರಿ. ನಾನ್ ನಿಮ್ ನಿಸರ್ಗ ಅಲ್ವೇ ಅಲ್ಲ. ನಾನ್ ಚಿಕ್ಕ ವಯಸ್ಸಲ್ಲಿದ್ದಾಗ ನಾನು ಆ ಊರಲ್ಲಿ ಓದ್ಕೊಂಡ್ಲೇ ಇಲ್ಲ. ನಾವಿದ್ದಿದ್ದೇ ಬೇರೆ ಊರಲ್ಲಿ, ನಾವು ರೀಸೆಂಟ್ ಆಗಿ ಶಿಫ್ಟ್ ಆಗಿದ್ದು.
ಏನು, ರೀಸೆಂಟ್ ಆಗಿ ಶಿಫ್ಟ್ ಆಗಿತ್ತಾ? ಅಂದ್ರೆ ಆ ಊರಲ್ಲಿ ನೀನ್ ಇರ್ಲಿಲ್ವಾ? ಅದ್ ನಿಮ್ಮೂರಲ್ವಾ?
ಇಲ್ಲ, ಅದ್ ನಮ್ಮೂರಲ್ಲ. ನಾವು ಹುಟ್ಟಿದ್ದು, ಬೆಳೆದಿದ್ದು, ಓದಿದ್ದು ಎಲ್ಲ ಬೇರೆ ಊರು. ನಾವು ರೀಸೆಂಟ್ ಆಗಿ ಶಿಫ್ಟ್ ಆಗಿದ್ದು ನಾವಲ್ಲಿಗೆ. ಶಿಫ್ಟ್ ಆಗಿದ್ದು ಒಂದ್ ಸ್ವಲ್ಪ ದಿವಸಕ್ಕೆ ನೀವು ನನ್ನನ್ನು ಹೆಣ್ಣು ನೋಡಕ್ ಬಂದಿದ್ದು. ಅದೇ ಮನೆಯಲ್ಲಿ ಯಾರೋ ಬೇರೆ ಇದ್ರು ಅನ್ಸುತ್ತೆ. ನಂತರನೇ ಯಾರಾದ್ರೂ ನಿಸರ್ಗ ಇದ್ಲು ಏನು.
ನೋ ನೋ, ಏನ್ ಮಾಡ್ಬಿಟ್ಟೆ ನೀನು? ಅಂದ್ರೆ ನೀನು ನಿನ್ನ ನಿಸರ್ಗ ಅಲ್ವಾ?
ಇಲ್ಲ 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 ಇಲ್ಲ, ನಾನ್ ನಿಮ್ ನಿಸರ್ಗ ಅಲ್ಲ, ನಾನೇ ಬೇರೆ. ನೀವ್ ಇಷ್ಟಪಟ್ಟಿದ್ ನಿಸರ್ಗನೇ ಬೇರೆ. ನನ್ಗೆ ಈ ವಿಚಾರ ಗೊತ್ತಾಗಿದ್ ಕೂಡ ಮದ್ವೆ ಆದ್ಮೇಲೆನೆ ಕಣ್ರಿ.
ಅಂದ್ರೆ ನಿನಗೆ ಈ ವಿಚಾರ ಮೊದ್ಲೇ ಗೊತ್ತಿತ್ತು. ವಿಚಾರ ಗೊತ್ತಿದ್ರು ನನ್ನ ಹತ್ರ ಪ್ರೀತಿ ನಾಟಕ ಮಾಡ್ದೇನೆ ನೀನು. ಹ್ಮ್ ಯಾರೇ ನೀನು? ಯಾರು? ನನ್ನ ನಿಸರ್ಗ ಅಲ್ಲ ಅಂತಂದ್ಮೇಲೆ ನೀನ್ ಯಾಕೆ ಬಂದೆ ನನ್ನ ಜೀವನದಲ್ಲಿ?
ನೋಡಿ, ನನ್ ಮಾತ್ ಕೇಳಿ.
ಹೇ ಛೀ, ನನ್ನ ಮುಟ್ಬೇಡ ನೀನು, ದೂರ ಇರು ನೀನು.
ದಯವಿಟ್ಟು ನನ್ನ ದೂರ ಮಾಡ್ಬೇಡ್ರಿ. ಆಗಿದ್ದಾಗೋಗಿದೆ, ನಮ್ಮಿಬ್ರಿಗೂ ಮದ್ವೆ ಆಗಿದೆ.
ಥು, ದ್ರೋಹಿ. ಅಂದ್ರೆ ನಿನ್ಗೆಲ್ಲ ವಿಚಾರ ಗೊತ್ತಿದ್ದು ನನ್ನ ಜೀವನದಲ್ಲಿ ಆಟ ಆಡ್ದ ಅಲ್ಲ? ನಿನ್ಗೆ ವಿಚಾರ ಗೊತ್ತಾಗಿದ ತಕ್ಷಣ ನನ್ಗೆ ಯಾಕೆ ಹೇಳಿಲ್ಲ ನೀನು? ಹ್ಮ್ ಯಾಕೆ ಹೇಳಿಲ್ಲ?
ನೋಡಿ, ನನಗ್ ವಿಚಾರ ಗೊತ್ತಾಗೋಷ್ಟೊತ್ತಿಗೆ ನನ್ ನಮ್ಮಿಬ್ರಿಗೂ ಮದ್ವೆ ಆಗೋಗಿತ್ತು ಕಣ್ರಿ.
ಸರಿ ಆಯ್ತು, ಗೊತ್ತಾಯ್ತು ಅಂತಾನೆ ತಿಳ್ಕೊ. ಮದ್ವೆ ಆದ್ಮೇಲೆ ಗೊತ್ತಾಯ್ತು ಅನ್ಕೋ. ಅಂದ್ರೆ ಇಷ್ಟು ದಿವ್ಸ ನನ್ ಜೊತೆಗೆ ಚಿಚಿ ಅಲ್ಲ, ನಿನ್ಗೇನ್ ಅನ್ಸಲ್ವೇನೆ? ನೀನು ಒಂದು ಹೆಣ್ಣ, ಯಾಕೆ ನನ್ನ ಜೀವನದಲ್ಲಿ ಬಂದೆ? ಅನ್ಯಾಯವಾಗಿ ನನ್ನ ಜೀವನ ಹಾಳು ಮಾಡ್ಬಿಟ್ಟಲ್ಲ ನೀನು. ಎಷ್ಟು ಪ್ರೀತಿ ಮಾಡ್ದೆ, ನನ್ ನಿಸರ್ಗ ಅನ್ಕೊಂಡೆ ನಿನ್ನ ಪ್ರೀತಿ ಮಾಡ್ದೆ. ಒಂದು ತಿಳ್ಕೊ, ನೀನು ನನ್ನ ಹಳೆ ನಿಸರ್ಗ ಅಂತ ತಿಳ್ಕೊಂಡೆ ನಾನು ನಿನ್ನ ಹತ್ರ ಬಂದಿದ್ದು. ನೀನು ನನ್ನ ಹಳೆ ನಿಸರ್ಗ ಅಂತ ಅನ್ಕೊಂಡೆ ನಾನು ನಿನ್ನ ಇಷ್ಟಪಟ್ಟಿದ್ದು. ಆದ್ರೆ ನೀನ್ ನನ್ನ ನಿಸರ್ಗ ಅಲ್ಲ ಅಂತ ಅಂದ್ಮೇಲೆ ಯಾರು ನೀನ್, ಯಾರು ನಾನ್ ಯಾರು? ನೋಡು, ಮುಗೀತು, ಇಲ್ಲಿಗೆಲ್ಲ ಮುಗಿದೋಯ್ತು. ನೀನು ನನ್ ಜೊತೆ ಯಾವುದೇ ರೀತಿ ರಿಲೇಶನ್ಶಿಪ್ ಇಟ್ಕೊಳೋದಕ್ಕೆ ನಾನು ಬಿಡೋದಿಲ್ಲ. ಇಲ್ಲಿಂದ ಸೀದಾ ಊರ್ಗ್ ಹೋಗ್ತಾರಣ, ಅಲ್ಲಿ ಡಿವೋರ್ಸ್ ಕೊಡ್ತೀನಿ, ಸೀದಾ ನಿಮ್ ಮನೆಗೆ ರೈಟ್ ಹೇಳ್ತಾ ಇರೋ ನೀನು.
ಅಲ್ಲ ರೀ, ಇಷ್ಟೇನಾ ಇಷ್ಟೇನಾ ನೀವು ನನ್ನ ಅರ್ಥ ಮಾಡ್ಕೊಂಡಿರೋದು?
ಏ ಮುಚ್ಚೆ ಬಾಯಿ. ಹ್ಮ್ ನಿನ್ನೇನೆ ನಾನು ಅರ್ಥ ಮಾಡ್ಕೊಳೋದು? ಹ್ಮ್ ಮೊದ್ಲೇ ನಿನ್ ವಿಚಾರ ಗೊತ್ತಾಗಿದ್ದಾಗೆ ನನ್ಗೆ ಹೇಳಿದ್ದಿದ್ರೆ ಅದರ ಕತೆ ಬೇರೆ ಇರ್ತಾ ಇತ್ತು. ಅಂದ್ರೆ ನೀನ್ ಇಷ್ಟು ದಿವಸ ಆ ವಿಚಾರ ಮುಚ್ಚಿಟ್ಕೊಂಡು ಮನ್ಸಲ್ಲೇ ಎಲ್ಲ ಲೆಕ್ಕಾಚಾರ ಮಾಡ್ಕೊಂಡು ನನ್ ಜೊತೆ ಜೀವನ ಸಾಗಿಸ್ಬೇಕು ಅಂತ ಮಾಡಿದ್ದೆ ಅಲ್ವಾ? ಹ್ಮ್
ನೋಡಿ, ನಿಮಗ್ ಮೋಸನೇ ಮಾಡ್ಬೇಕು ಅಂತಿದ್ದಿದ್ರೆ ನಾನು ಇವಾಗ್ಲೂ ವಿಚಾರ ಹೇಳ್ಬಾರ್ದಾಗಿತ್ತು. ಅಂದ್ರೆ ಇವಾಗ ವಿಚಾರ ಹೇಳಿದ್ದೀನಿ ಅಂತಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ. ನಾನು ನಿಮಗ್ ಮೋಸ ಮಾಡೋ ಯಾವ್ದೇ ಉದ್ದೇಶ ನನ್ನಲ್ಲಿ ಇಲ್ಲ ಕಣ್ರಿ, ಪ್ಲೀಸ್ ರೀ.
ಮಾತಾಡ್ಬೇಡ ನೀನು, ಮುಂದಕ್ಕೊಂದು ಮಾತಾಡ್ಬೇಡ. ಮುಗಿದೋಯ್ತು, ನನ್ ಜೀವನನೇ ಮುಗಿದೋಯ್ತು. ಹೆಂಗೆ ಬಂದೆ ನನ್ ಜೀವನಕ್ಕೆ ನೀನು? ಶನಿ ಬಂದಂಗ್ ಬಂದ್ಬಿಟ್ಟಲ್ಲ ನನ್ ಜೀವನದಲ್ಲಿ ನೀನು. ಹ್ಮ್
ಅಮ್ಮ, ಹೊಡಿಬೇಡಿ ನನ್ನ.
ಮಾತಾಡ್ಬೇಡ ನೀನು. ಛೀ ದ್ರೋಹಿ, ನೀನೇ ನನ್ನ ಪ್ರೀತಿ, ನೀನೇ ನನ್ನ ಪ್ರಾಣ ಅಂತ ನಾನು ನಿನ್ನನ್ನು ಇಷ್ಟಪಟ್ಬಿಟ್ನಲ್ಲೇ. ನೀನ್ ನನ್ನ ನಿಸರ್ಗ ಅಲ್ಲ ಅಂತ ಗೊತ್ತಿದ್ದಿದ್ರೆ ನೀನು ನನ್ನ ಎಡಗೈಲೂ ಮುಟ್ತಾ ಇರ್ಲಿಲ್ಲ. ಚಿಚ್ಚಿ, ದೂರ ಇರು ನೀನು. ನಿನ್ನನ್ನ ಮುಟ್ಟಿ ನಾನು ಯಾವ ಪಾಪಕ್ಕೆ ಹೋಗ್ಲಿ? ಇಷ್ಟು ದಿವಸ ನಿನ್ನನ್ನ ನನ್ನ ಜೊತೆ ಇಟ್ಕೊಂಡು ನಿನ್ನನ್ನೆಲ್ಲ ಮುಟ್ಟಿ, ಛೀ, ನನ್ನ ದೇಹನೇ ಮೈಲ್ಗೆ ಆಗೋಯ್ತು ಕಣೆ, ನನ್ನ ದೇಹನೇ ಮೈಲ್ಗೆ ಆಗೋಯ್ತು.
ನೋಡಿ, ಆಗಿದ್ದಾಗೋಯ್ತು.
ಹೇ ಮುಚ್ಚೆ ಬಾಯಿ, ಆಗಿದ್ದಾಗೋಯ್ತಂತೆ. ಮಾಡೋದೆಲ್ಲ ಮಾಡಿ ಆಗಿದ್ದಾಗೋಯ್ತು ಅಂತ ಮಳ್ಳಿ ತರ ಮಾತಾಡ್ತೀಯ. ಥು, ಇದಕ್ಕೋಸ್ಕರನೇ ಕಾಯ್ತಾ ಇದ್ದೇನೆ ನೀನು. ಹ್ಮ್ ಅಲ್ಲ, ನಿಜ ಗೊತ್ತಾದ್ರೂ ನಿಜ ಗೊತ್ತಾದ್ಮೇಲೂ ಸುಮ್ನೆ ಇದೀಯಾ ಅಂತಂದ್ರೆ ನೀನು ಒಂದು ಹೆಣ್ಣ, ನೀನು ಹೆಣ್ಣು ಕುಲಕ್ಕೆ ಅವಮಾನ ಕಣೆ. ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು. ತಗೋ ನಿನ್ನ ಬ್ಯಾಗ್ ತಗೋ, ನಿನ್ನ ನೋಡಿದ್ರೆ ನನ್ನ ಮೈಯೆಲ್ಲ ಉರಿತಾ ಇದೆ. ತಗೊಳ್ಳೆ ನಿನ್ನ ಬ್ಯಾಗು. ನಾನು ನನ್ನ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಸೀದಾ ನಡಿ ಏರ್ಪೋರ್ಟ್ಗೆ. ಇವಾಗ್ಲೇ ಟಿಕೆಟ್ ಬುಕ್ ಮಾಡ್ತೀನಿ, ಇವಾಗ್ಲೇ ಊರ್ಗ್ ಹೊರ್ಟೋಗ್ಬೇಕು. ಅಲ್ಲಿಂದ ಸೀದಾ ನೀನ್ ನಿಮ್ಮ ಮನೆಗೆ ಹೋಗ್ತಾ ಇರ್ತೀಯ ಅಷ್ಟೇ. ನಮ್ಮ ಮನೇಲಿ ಒಂದು ಕ್ಷಣನೂ ಇರೋದಕ್ಕೆ ಬಿಡಲ್ಲ ನಿನ್ನ.
ದೇವ್ರೆ, ಎಂತ ಶಿಕ್ಷೆ ಕೊಟ್ಟೆ ನನಗೆ.
ಈ ತರ ಮೋಸ ಹೋಗ್ತೀನಿ ಅನ್ಕೊಂಡಿರ್ಲಿಲ್ಲ. ನನ್ನ ಜೀವನನೇ ನಾಶ ಆಗೋಯ್ತು, ನನ್ನ ಜೀವನನೇ ನಾಶ ಆಗೋಯ್ತು. ನಿಸರ್ಗ, ಎಲ್ಲಿದ್ಯಾ ನೀನು?
ನನ್ನಿಂದ ನಿಮ್ಗೆ ಯಾವ ರೀತಿ ಮೋಸ ಆಗೋದಕ್ಕೆ ಬಿಡಲ್ಲ.
ನನ್ನ ನಿಸರ್ಗ ಸಿಕ್ಬಿಟ್ಲು ಅಂತ ಎಷ್ಟು ಖುಷಿ ಆಗ್ಬಿಟ್ಟಿದ್ದೆ ನಾನು, ಎಷ್ಟು ಖುಷಿ ಆಗ್ಬಿಟ್ಟಿದ್ದೆ. ಈ ಪಾಪಿ, ಈ ದ್ರೋಹಿ, ಈ ಮನೆ ಹಾಳಿ ನನ್ನ ಜೀವನದಲ್ಲಿ ಬಂದು ನನ್ನ ಜೀವನನೇ ನರಕ ಮಾಡ್ಬಿಟ್ಲು. ಇನ್ನೊಂದು ಕ್ಷಣ, ಇನ್ನೊಂದು ಕ್ಷಣ ಇವಳ ಮುಖ ನೋಡಲ್ಲ ನಾನು. ಫಸ್ಟ್ ಇವಳನ್ನ ನಮ್ಮ ಮನೆಯಿಂದ ಆಚೆ ತೊಲಗಿಸ್ಬೇಕು. ಡಿವೋರ್ಸ್ ಅಪ್ಲೈ ಮಾಡ್ತೀನಿ, ಫಸ್ಟ್ ಡಿವೋರ್ಸ್ ಮಾಡ್ಬೇಕು. ನನ್ನ ನಿಸರ್ಗನೇ ನಾನು ಎಲ್ಲೇ ಇದ್ರೂ ಹುಡುಕ್ತೀನಿ, ಹುಡುಕ್ತೀನಿ. ನಿಸರ್ಗ ನನ್ನೇ ನಾನು ಹುಡುಕಿ ಹುಡುಕ್ತೀನಿ.